Four, three, two, one.
Hi guys, welcome back to our channel. ನಾನು ಈಗ ಫ್ರೆಶ್ ಆದ್ನೇ ರೀ. ಬರ್ರಿ ನೋಡೋಣ ಇವತ್ತಿನ ವಿಡಿಯೋದಾಗ ಏನೇನು. ಮಮ್ಮಿ ಅದು ಟೆರೆಸ್ ಮ್ಯಾಗ ಹೋಗ್ಯಾರ್ರಿ, ಏನು ಮಾಡತ್ತಾರ ನೋಡೋಣ ಬರ್ರಿ. ಟೆರೆಸ್ ಮ್ಯಾಗ ಕೆಟ್ಟ ರಣ ಬಿಸಿಲು ಹೊಡ್ಯಾತೈತ್ರಿಪ್ಪ ನಮ್ಮ ಊರಾಗ. ಏನು ಮಾಡತ್ತಾರ ನೋಡೋಣ ಬರ್ರಿ. ಮೆಣಸಿನ್ಕಾಯಿ ಸೋಸಾತಾರ್ರಿ ಇವ್ರು ಜನಪದ ಹಾಡು ಹಚ್ಕೊಂಡು. ಯವ್ವ, ಏನ್ ಬಿಸ್ಲೈತ್ವಾ, ಬಿಸಿಲು ಭಾಳ ಐತಿ, ಕೆಟ್ಟ ಬಿಸಿಲೈತಿ. ಇದು ನಮ್ಮ ಟೆರೆಸ್ ರೀ. ಇದ ನೋಡ್ರಿ ಮಾವಿನಕಾಯಿ ಗಿಡ, ನಿನ್ನೆ ಹೇಳತ್ತಿದ್ವಿಲ್ರಿ ನಿನ್ನೆ ವಿಡಿಯೋದಾಗ. ರೆಡಿಯಾಗಿ ಎದಕ್ಕೆ ಅಡ್ಡಾಡತ್ತಿ? ಹಾ, ಒಂದ್ ಸ್ವಲ್ಪ ಅಡ್ಗಿಗೆ ಮೆಣಸಿನ್ಕಾಯಿ ಆರಿಸ್ಕೊಳತ್ತೇನ್ರಿ. ಇವನ್ ಮತ್ತ ಪುಡಿ ಮಾಡಿಸ್ತಾ ಅಂತ್ರಿ ಮಮ್ಮಿ, ಅದಕ್ಕ ಒಂದ್ ಸ್ವಲ್ಪ ತೆಗೆದು ಇಟ್ಕೊಳತ್ತೇನ್. ಯವ್ವಾ ಬಿಸ್ಲ, ಛೀ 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 ಛೀ. ಟೆರೆಸ್ ಮ್ಯಾಗಿಂದ ಬನ್ನಿರಿ ನಾನೀಗ. ಮತ್ತು ನಮ್ಮ ತಮ್ಮನ ಒಂದು ಅರ್ಧ ಕೆ ಜಿ ಚಿಕನ್ ತರಾಕಂತ ಅಂದು ಕಳ್ಸೇವ್ರಿ. ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಅದಕ್ಕೆ ರೆಡಿ ಮಾಡ್ಕೊತೇನೆ ರೀ, ತೋರಿಸ್ತೇನೆ ನಿಮಗೆ. ಯವ್ವ ಕೆಟ್ಟ ಕಾಟದಾವ ಯವ್ವ, ಉಳ್ಳಾಗಡ್ಡಿ ಉಲ್ಟಾ ಹೆಚ್ಚ. ನಮ್ಮ ತಮ್ಮ ಈಗ ಚಿಕನ್ ತೊಗೊಂಬಂದಾನ್ರಿ, ತಂದಿಟ್ಟಾನು. ನಂದು ಇನ್ನೂ ಹೆಚ್ಕೊಳ್ಳೋದ. ಉಳ್ಳಾಗಡ್ಡಿ ಕಾಟದಾವ, ಕಣ್ಣ ನೀರು ಬರತ್ತ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹ್ಞೂ ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕೇನ್ರಿ, ಒಂದು ಉಳ್ಳಾಗಡ್ಡಿ. ಕೊಬ್ಬರಿ ಅಂದ್ರೆ ಒಂದು ಸ್ವಲ್ಪ ಅದು ದಟ್ಟ ಆಗಲಿ ಅಂತ್ರಿ, ಅಂದ್ರೆ ಒಂದ್ರಾಗ ಮಾಡ್ತೈತ್ರಿ, ಅದನ್ನ ಸಪ್ರೇಟ್ ಸಪ್ರೇಟ್ ಮಾಡೋಲ್ಲ. ಒಂದು ಸ್ವಲ್ಪ ಅಲ್ಲ, ಆಮೇಲೆ ಬೆಳ್ಳುಳ್ಳಿ. ನಾವು ಚಿಕನ್ ಮಟನ್ಕ್ಕೆ ಬೆಳ್ಳುಳ್ಳಿ ಜಾಸ್ತಿನ ಹಾಕ್ತೇವೆ ರೀ. ಆಮೇಲೆ ಒಂದು ಟೊಮೆಟೊ, ಒಂದು ಟಮಾಟಿ ಹಣ್ಣು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ರುಬ್ಬೋಣ್ರಿ. ನಾವು ಕೊತ್ತಂಬರಿನೂ ಜಾಸ್ತಿನ ತಿಂತೇವೆ. ಇದನ್ನು ರುಬ್ಬಿ ಚಿಕನ್ ತೊಳೆದ ಒಗ್ಗರ್ಣೆ ಕೊಟ್ಬಿಡೋಣ್ರಿ ಒಂದ ಕುಕ್ಕರ್ದಾಗ. ಅದನ್ನೇನು ಡಬರ್ಯಾಗದು ಬೋಗಣ್ಯಾಗದು ಮಾಡೋದಿಲ್ರಿ ನಾವು, ಕುಕ್ಕರ್ದಾಗ ಒಂದ್ರಾಗ ಮಾಡ್ತೇವೆ. ಕಟ್ ಮಾಡಿ ಕಟ್ ಮಾಡಿ. ಪ್ಯಾರ್ಲ ನೆಚ್ಕೊಳತ್ತಾರ್ರಿ. ಪ್ಲೇಟ್ರ ತಗೋ, ಒಂದು ಪ್ಲೇಟ್ದಾಗ ಒಂದು ಪ್ಲೇಟ್ ತಗೋ ವರ್ಷ. ಚಂದ ಹೆಚ್ಕೊಳತ್ತಿ, ಹೆಚ್ಕೊಡ್ಲ?
ಪೀಸ್ ಮಾಡಕ್ಕೆ
ಹ್ಞೂ ಕೈಗದು ಹಚ್ಕೊಂಡು ನೋಡಿ. ಹೆಚ್ಚಿಡ್ರಿ ಈಕಿ ಪ್ಯಾರ್ಲನ್ನು. ಈಗ ಉಪ್ಪು ಖಾರ ಹಾಕತ್ತಾಳ್ರಿ. ಖಾರ ಹಾಕ. ಶಿಸ್ತು ಉಪ್ಪು ಹಾಕಿ ಪುರ್ಗಾಟಾಗಿತ್ತು ನೋಡ್ಲಿ.
ಮತ್ತೊಂದು ಪ್ಯಾರ್ಲನ ಹಚ್ಚಬಹುದು.
ಹಾಂ, ಏನೇನೇನೇನೆ?
ಮತ್ತೊಂದು ಪ್ಯಾರ್ಲನ ಹಚ್ಚಬಹುದು ಬಿಡುತ್ತೆ.
ಹ್ಞೂ ಖಾರ ಐತದ ನಿಧಿ ಭಾಳ. ಏನು ಹೇಳ್ತೇನೆ ನಾನು ನಿನಗೆ, ಭಾಳ ಖಾರ ಐತದ.
ನೀರು ಒಯ್ತೈತೆ.
ಈಗ ಮ್ಯಾಗ ಹೋಗಾರನ. ಯವ್ವ, ಶಿಸ್ತು ಖಾರ ಐತ್ಲಿ ಇದು.
ಮಿಸ್ಕ್ಯಾಡವಲು ತಳಗಿನ.
ಮಿಸ್ಕ್ಯಾಡ್ಸ ಮಿಸ್ಕ್ಯಾಡುವಲ್ಲ ಅಂದ್ರೆ ನೀ ತಿಂದು ಮಿಸ್ಕ್ಯಾಡ್ತಿ ನೋಡು, ಅಷ್ಟು ಖಾರ ಹಾಕಿ ಅದಕ್ಕೆ. ಚಿಕನ್ ತೊಳೆದ್ನಿ ರೀ ನಾನು. ಬರ್ರಿ ಕುಕ್ಕರ್ ಇಡೋಣ. ಕುಕ್ಕರ್ ಇಟ್ಟೇನ್ರಿ, ಇದಕ್ಕೆ ಎಣ್ಣೆ ಹಾಕೋಣ.
ಎಣ್ಣೆ ಕಾಯ್ತಂದ್ರೆ ಇಲ್ಲಿ ರುಬ್ಬಿಟ್ಟೇವಲ್ರಿ ಮಸಾಲೆ. ಈ ಮಸಾಲೆ ಇದಕ್ಕೆ ಹಾಕಿಬಿಡೋಣ್ರಿ. ಇದಕ್ಕೇನು ಮತ್ತು ಸಪ್ರೇಟ ಉಳ್ಳಾಗಡ್ಡಿ ಟಮಾಟಿ ಹಣ್ಣು ರುಬ್ಬಿ ಹಾಕ್ಬೇಕಂತ, ಸಾರಿ ಹೆಚ್ಚು ಹಾಕ್ಬೇಕಂತ ಏನಿಲ್ಲ ರೀ. ಈಗ ಅದ್ರಾಗ ಒಂದ್ರಾಗ ಎಲ್ಲ ರುಬ್ಬಿ ಬಿಟ್ಟೇವಲ್ರಿ. ಈಗ ಇದನ್ನು ಮಸಾಲೆ ಹಾಕೊಂಡ್ರಿ. ಇದನ್ನು ಹಸಿ ವಾಸನೆ ಹೋಗೋತಾನ ಕೈ ಆಡ್ಬೇಕ್ರಿ. ಸಿಡ್ಯಾತೈತಿ ಇದು, ಅದಕ್ಕೆ ಕುಕ್ಕರ್ ಬಾಯಿ ಉಲ್ಟಾ ಮುಚ್ಚೋಣ್ರಿ ಇದನ್ನು ಒಂದು ಸ್ವಲ್ಪ ಹೊತ್ತು. ಇದಕ್ಕೀಗ ಖಾರ, ಉಪ್ಪು, ಅರಿಶಿನ ಅದು ಇದಕ್ಕೆ ಏನೇನು ಮತ್ತು ಮಸಾಲೆ ಬೇಕಲ್ರಿ ಅದನ್ನೆಲ್ಲ ಹಾಕೊಳ್ಳೋಣ. ಇದಕ್ಕೀಗ ಉಪ್ಪು ಹಾಕತೇನ್ರಿ, ಖಾರ, ಮತ್ತು ಚಿಕನ್ ಮಸಾಲೆ ಅವನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡೋಣ್ರಿ. ಆಮ್ಯಾಗ ಚಿಕನ್ ಹಾಕೋಣ. ಅರಿಶಿನ ಹಾಕೋದು ಮರ್ತಿದ್ನಿ ರೀ, ಅರಿಶಿನ ಸ್ವಲ್ಪ ಹಾಕೀನಿ. ಇದಕ್ಕೀಗ ಚಿಕನ್ ಹಾಕತ್ತೇನೆ ರೀ. ಇದನ್ನೀಗ ಚಿಕನ್ ಹಾಕೇನಿ ರೀ. ಹಾಕಿ ಮಿಕ್ಸ್ ಮಾಡಿಬಿಡೋಣ. ಇದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಂಡ್ರಿ. ಹಾಕಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಉಪ್ಪದು ಉಪ್ಪು ಖಾರ ಅದು ಕರೆಕ್ಟಾಗೈತಿಲ್ಲ ನೋಡಿ ಕುಕ್ಕರ್ ಬಾಯಿ ಮುಚ್ಚಿಬಿಡ್ತೇನೆ ರೀ.
ಇದನ್ನ ಈ ಕುಕ್ಕರ್ ಬಾಯಿ ಮುಚ್ಚಿಬಿಟ್ನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಮತ್ತು ಅಷ್ಟೇ ರೀ, ಒಂದು ಗ್ಲಾಸ್ ನೀರು ಹಾಕೀನಿ, ಜಾಸ್ತಿ ಏನು ಹಾಕಿಲ್ಲ. ಇದು ಒಂದು ಸೀಟಿ ಆಗಲಿ ರೀ, ಆಮ್ಯಾಗ ಬಂದು ಕುಕ್ಕರ್ ಇಟ್ನಿ ರೀ. ಈಗ ನಾನು ಚಿಕನದ್ದು ಈಗ ಅನ್ನ ಒಂದು ಮಾಡೋದೈತಿ. ಈ ಕಡೆ ಗ್ಯಾಸ್ ಮ್ಯಾಗ ಅನ್ನದ ಇಟ್ನಿ ಅಂದ್ರೆ ಆಗಿಬಿಡ್ತೈತೆ ರೀ ಎಲ್ಲ. ಬರ್ರಿ ಮಾಡೋ. ಚಿಕನದ್ದು ಆತ್ರಿ. ಎರಡು ಸೀಟಿ ಮಾಡೀನಿ ನಾನು, ಯಾಕಂದ್ರೆ ನಮ್ಮದು ಕುಕ್ಕರದ್ದು ಸೀಟಿ ಜಲ್ದಿ ಜಲ್ದಿ ಹಾಕವ್ರಿ. ಈಗ ಅನ್ನದಿಟ್ಟೇನಿ ರೀ. ಇದಾತ್ರಿ. ಮತ್ತು ಇಲ್ಲಿ ಸ್ವಲ್ಪ ಪುದೀನ ಐತ್ರಿ, ಇದನ್ನಟ ಸೋಸಿ ಫ್ರಿಜ್ದಾಗ ತೆಗೆದು ಇಡ್ತೇನೆ ರೀ. ಕುಕ್ಕರ್ ಸಿಟಿ ಯಾರ್ಲಿ ಅಂತ ಹೇಳಂದು ಸುಮ್ ಬಿಟ್ಟೇನಿ ರೀ ಇದನ್ನು ಚಿಕನದ್ದು. ಬರ್ರಿ ನೋಡೋಣ ಹೆಂಗಾಗೈತೆ ಅಂತ ಹೇಳಂದು. ಚಿಕನ್ ಅಂತೂ ರೆಡಿ ಆತ್ರಿ. ಈಗ ಅಪ್ಪನೂ ಇಲ್ರಿ, ಹೊರಗೆ ಹೋಗ್ಯಾರ. ಆಮೇಲೆ ಮಮ್ಮಿನೂ ಟೆರೆಸ್ ಮ್ಯಾಗ ಮೆಣಸಿನ್ಕಾಯಿ ಸೋಸಾತಾರಲ್ರಿ. ಬಂದ್ರಂದ್ರೆ ಎಲ್ಲಾರು ಊಟ ಮಾಡ್ತೇವ್ರಿ. ಸುಜ್ಜೆ ಊಟ ಮಾಡತ್ತಿ?
ಹ್ಮ್
ಹೆಂಗಾಗೈತಿ ಚಿಕನ್?
ಚಲೋ ಐತಿ.
ಚಲೋ ಆಗೈತು? ಏನು ಸುಳ್ಳ ಸುಳ್ಳ ಹೇಳತ್ತೀವೋ?
ಚಲೋ ಐತಿ, ಚಲೋ.
ಮಮ್ಮಿನ ಊಟಕ್ಕೆ ಕರ್ಯಾಕ ಬಂದೀನ್ರಿ ನಾ. ಇಲ್ಲಿ ಮಾವಿನಕಾಯಿ ಹರಿಯಾತಾರ್ರಿ.
ಎಷ್ಟೊತ್ತನ ಬರ್ಬೇಕು ಹಾಡಾತಿದ್ ನಾವ.
ಹಾಂ, ಇಲ್ಲಿ ನೋಡ್ರಿ ಕಿನ್ನಿದಿನ್. ಅವ್ವ ಸುಂದ್ರಿ ಚಂದ ಕಾಣತ್ತೆ. ಹೋಗಂಬರ್ರಿಪ್ಪ. ಮಮ್ಮಿ ಊಟ ಮಾಡಿ ಆಮ್ಯಾಗ ಸೋಸ್ಬೇಕಲ್ಲ.
ಊಟ ಮಾಡಿ ಮ್ಯಾಗ ಏರಾಕ ಆಗಲ್ಲ.
ಮತ್ತು ಇನ್ನೂ ಎರಡು ಬುಟ್ಟಿ ಅದಾವ.
ಅದೊಂದ್ ಬಿಟ್ಟ ಆಗ್ತೈತೆ, ಇವಷ್ಟು ಸೋಸ್ಕೊಂಡ್ ಬರ್ತೇವೆ. ಅಮ್ಮ ಊಟಕ್ಕೆ ಹೋಗಿ ಅಮ್ಮ ಬರ್ತಾಳೆ.
ಹ್ಞೂ ಪ ಮಾವಿನಕಾಯಿ ಕೊಟ್ಟಾರಲ್ಲ ಇಲ್ಲಿ,
ಹ್ಮ್ ಒಯ್ತಂಗಿ ಅವ್ರು.
ಕೊಟ್ಟಾರ ನೋಡ್ರಿ ಇಲ್ಲಿ. ಕೆಳಗೆ ಒಯ್ಯಂಬರ್ರಿ. ಇಲ್ಲಿ ಮ್ಯಾಗ ಗಿಡದಾಗ ಕೋಗಿಲೆ ಬಂದೈತ್ರಿ. ಎಲ್ಲೈತ್ ಕಾಣಿಸ್ವಾತ್ ಕರೆ, ಅವಾಜ್ ಕೇಳತೈತಿ.